ಆ ಈ.
Thank you.
ನಮ್ಮ ಯೋಗವನ್ನ, ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಪಸರಿಸಿದಂತಹ ಭವರ್ಲಾಲ್ ಆರ್ಯ ಅವರಿಗೆ ಸನ್ಮಾನ. ನಮ್ಮ ಯೋಗ ತರಬೇತಿ ಕೇಂದ್ರದ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ರತ್ನ ಪ್ರಶಸ್ತಿಯನ್ನ ಕೊಡಮಾಡಬೇಕಂತಕ್ಕಂತಹ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದ ಶ್ರೀಕಾಂತ್ ಪರೀಟ್ ಅವರನ್ನ ವಿವಾಹವಾದಾಗ ಅವರ ಭಾಗ್ಯದ ಒಂದು ಲಕ್ಷ್ಮಿ, ಕೊಲ್ಲಾಪುರದ ಲಕ್ಷ್ಮಿ ಅವರ ಮನೆಗೆ ಬಂದಾಗ ಅವರ ಒಂದು ಭಾಗ್ಯದ ಬಾಗಿಲು ತೆಗೆದು ಇವತ್ತು ಸಾಯಿ ಭವನದ ಒಂದು ಮಾಲೀಕರಾಗಿ ಇಷ್ಟೊಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ.
ಅಭಿನಂದನೆಗಳು.
ಧನ್ಯವಾದಗಳು ಶ್ರೀಕಾಂತ್ ದತ್ತು ಪರೇಟಿ ಅವರಿಗೆ. ಪತಂಜಲಿ ಯೋಗ ಸಮಿತಿ ಕರ್ನಾಟಕ ಅವರ ಒಂದು ಸಹಪಾಠಿ, ನಮ್ಮ ಆ, ಯೋಗ ಗುರುಗಳ ಗುರುಗಳ ಒಂದು ಆತ್ಮೀಯ ಸ್ವಾಗತಿಸೋಣ, ಸತ್ಕರಿಸೋಣ. ಅದೇ ರೀತಿ ಶ್ರೀ ಬಾಲಕೃಷ್ಣ ಕೊಳ್ಳೇಗಾಲ ಗುರು ಶಾಲೆಯಲ್ಲಿ ಇವತ್ತು ಸಹಿತ ನಾವು ನಮ್ಮ ಈಶ್ವರ ಸ್ವಾಮಿ ಅವರು ಸತ್ಕರಿಸ್ತಾ ಇದ್ದಾರೆ. ಧನ್ಯವಾದಗಳು.
ನಾವು ವಿಶಿಷ್ಟವಾದ ಪ್ರಾರ್ಥನೆಯ ಮೂಲಕ ಪಾವನ ಪವಿತ್ರಗೊಳಿಸಲು ಬರ್ತಾ ಇದ್ದ ನಮ್ಮ ಯೋಗ ಸಾಧಕರಾದ ಶ್ರೀಮತಿ ವಿಜಯತಾಯಿ ಪತ್ತಾರ್ ಹಾಗೂ ಮೇಡಮ್ ದ್ರಾಕ್ಷಾಯಿಣಿ ನಡುಗೇರಿ ಅವರು ಈ ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ತಿಹ ಜನರಿಗೆ ಅರಿವು ತೋರಯ್ಯ, ಚರಣವ ಪಿಡಿದೆನು ರಕ್ಷಿಸು ಬಾರಯ್ಯ, ಚರಣವ ಪಿಡಿದೆನು ರಕ್ಷಿಸು ಬಾರಯ್ಯ, ನಮಿಸುವೆನು ಶ್ರೀ ಗುರುವೇ.
TEJ PRABHU NEWSಗೆ ಸ್ವಾಗತ. ಪತಂಜಲಿ ಯೋಗ ಸಮಿತಿ ಸಂಕೇಶ್ವರ್, ಓಂ ಶ್ರೀ ಶಂಕರಾಚಾರ್ಯ ಯೋಗ ಟ್ರೈನಿಂಗ್ ಸೆಂಟರ್ ಸಂಕೇಶ್ವರ್ ಇವರ ಸಂಯುಕ್ತಾಶ್ರಯದಲ್ಲಿ ಯೋಗ ಶಿಕ್ಷಕರ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿತು. ಸ್ಥಳ ಓಂ ಶ್ರೀ ಶಂಕರಾಚಾರ್ಯ ಯೋಗ ಟ್ರೈನಿಂಗ್ ಸೆಂಟರ್, ಸಾಯಿ ಭವನ್, ನಿಡ್ಸೋಸಿ ರೋಡ್, ಸಂಕೇಶ್ವರ್. ಇಲ್ಲಿ ಈ ಸಮಾರಂಭ ಯಶಸ್ವಿಯಾಗಿ ಮತ್ತು ಅತಿ ಅಂದಚಂದವಾಗಿ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀ ಬಸವರಾಜ್ ನಾಗರಾಳಿ, ಅಧ್ಯಕ್ಷರು ಹಾಗೂ ಯೋಗ ಗುರುಗಳು, ಓಂ ಶ್ರೀ ಶಂಕರಾಚಾರ್ಯ ಯೋಗ ಟ್ರೈನಿಂಗ್ ಸೆಂಟರ್ ಸಂಕೇಶ್ವರ್. ಉದ್ಘಾಟಕರಾಗಿ ಶ್ರೀ ಭವರ್ಲಾಲ್ ಆರ್ಯ, ರಾಜ್ಯ ಪ್ರಭಾರಿ ಅಂತಾರಾಷ್ಟ್ರೀಯ ಯೋಗ ಗುರು. ವಿಶೇಷ ಸನ್ಮಾನಿತರು ಶ್ರೀ ಶ್ರೀಕಾಂತ್ ಪರೀಟ್, ಶ್ರೀಮತಿ ಸುಚಿತಾ ಶ್ರೀಕಾಂತ್ ಪರೀಟ್, ಮಾಲೀಕರು ಶ್ರೀ ಸಾಯಿ ಭವನ್, ನಿಡ್ಸೋಸಿ ರೋಡ್, ಸಂಕೇಶ್ವರ್. ಇವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಿಶೇಷ ಆಮಂತ್ರಿತರು ಸಂಜಯ್ ಕುಸ್ತಿಗಾರ್, ಕರ್ನಾಟಕ ಕಿಸಾನ್ ಪ್ರಭಾರಿಗಳು, ಕಿರಣ್ ಮುನ್ನೋಳಿಕರ್, ಉತ್ತರ ಕರ್ನಾಟಕ ಪ್ರಭಾರಿಗಳು, ಕೋಳೇಕರ್, ಹುಕ್ಕೇರಿ ತಾಲೂಕಾ ಪ್ರಭಾರಿಗಳು.
ನಾಲ್ಕು ಇರ್ಲಿ. ಆ ಈ ಜಾಗ ಖಾಲಿ ಮಾಡಿ ಬನ್ನಿ, ಮುಂದೆ ನೋಡಿ.
ಈ ಒಂದು ಕಾರ್ಯಕ್ರಮ ಅತಿ ಅಂದ ಚಂದವಾಗಿ ಜರುಗಿ.
ಅಭಿನಂದನೆಗಳು. ಆ ಈ ಈಗ ಯಾರು ಸರ್ಟಿಫಿಕೇಟ್
ಕಾರ್ಯಕ್ರಮದ ಮೊದಲಿಗೆ ಸ್ವಾಗತವನ್ನು ಎಂ ಬಿ ಕುಂಬಾರ್ ಸರ್ ಇವರು ಮಾಡಿದರು. ಪ್ರಾಸ್ತಾವಿಕವಾಗಿ ಶಂಕರ್ ಚುನ್ಮುರಿ ಸರ್ ಮಾತನಾಡಿದರು. ನಿರೂಪಣೆ ಎಂ ಎಂ ಮಗ್ದುಮ್ ಸರ್ ಇವರು ಮಾಡಿದರು. ಕೊನೆಗೆ ವಂದನಾರ್ಪಣೆ ವಿಜಯ್ ಕೋಳಿ ಸರ್ ಇವರು ಮಾಡಿದರು. TEJ PRABHU NEWS, Sankeshwar.
ಬೇಗ ಬೇಗ ಬಂದು ಸಿಂಗಲ್ ಫೋಟೋ. ಅಭಿನಂದನೆಗಳು, ಅಭಿನಂದನೆಗಳು, ಅಭಿನ ಅಭಿನಂದನೆಗಳು, ಅಭಿನಂದನೆಗಳು,
ಚುನ್ಮುರಿ ಒಂದು ಪ್ರಮಾಣ ಪತ್ರ ಕೇಳ್ಕೊಳ್ತಾ ಇದ್ದೀನಿ.
ಅಭಿನಂದನೆಗಳು. ಅಮ್ಮನ ಕೇಳು, ಅಪ್ಪನ ಕೇಳು, ಅಣ್ಣನ ಕೇಳು, ತಮ್ಮನ ಕೇಳು, ಅಲ್ಲಿ ನೋಡು, ಇಲ್ಲಿ ನೋಡು, ಮೇಲೆ ನೋಡು, ಕೆಳಗೆ ನೋಡು, ಬೀದರ್ನಲ್ಲಿ, ಕಲಬುರಗಿಯಲ್ಲಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ಗದಗ, ಬಾಗಲಕೋಟೆ, ವಿಜಯಪುರ, ಬೆಳಗಾವಿ. कभी धनवान है इंसान, कभी इंसान निर्धन है।
ನಾನು ಹೋಗ್ತಾ ಇಲ್ಲ, ನಿಮ್ಮನ್ನು ಹೋಗ್ತಾ ಇದ್ದಾರೆ. ಯಾಕಂದ್ರೆ ನೀವು ಅಷ್ಟು ಕಟ್ಟಾಗಿ ಕೆಲಸವನ್ನು ಮಾಡಿದ್ದೀರಿ, ಮುಂದೆ ಮಾಡ್ತಾ ಇರ್ತೀರಿ ಅಂತ ನನಗೆ ನಂಬಿಕೆ ಇದೆ. ನೀವು ಏನು ಹೇಳ್ತೀರಿ ಆ ಕೆಲಸ ನಾನು ಮಾಡ್ತೇನೆ. ಹಾಗೆ ಎಷ್ಟು ವಾರದ ವಾರದಲ್ಲಿ ನಾವು ಎಲ್ಲ ಟೀಚರ್ಸ್ ಇದ್ದಾರೆ ಈಗ ಆಲ್ರೆಡಿ ಶಿಬಿರಗಳನ್ನು ಮಾಡೋಣ, ಐದೈದು ದಿವಸ ಶಿಬಿರಗಳನ್ನು ಮಾಡೋಣ, ಅದೇನು ದೊಡ್ಡ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಇಂಥ ವಿದ್ಯೆಯನ್ನು ಇನ್ನೊಬ್ರಿಗೆ ನಾವು ಕೊಡಬೇಕು, ಅದೇ ಬಹಳ ಮುಖ್ಯ. ಯಾಕಂದ್ರೆ ಕೆಲವೊಂದು ಕಡೆ ಏನಾಗುತ್ತೆ, ಸ್ಟೇಜೇ ಯಾರು ಕೊಡೋದಿಲ್ಲ, ಅವಾಗ ನೀವು ಶಿಕ್ಷಕರು ಹೆಂಗಾಗೋದು? ಅದಕ್ಕೆ ನಾನು ಮುಕ್ತ ಸ್ಟಾರ್ಟಿಂಗ್ ಎರಡ್ ಸಾವಿರ ಆರಿಂದಲೇ ಎಲ್ಲರಿಗೂ ಸ್ಟೇಜ್ ಮುಕ್ತವಾಗಿ ಕೊಡ್ತಾ ಇದ್ದೀನಿ. ಬರ್ರಿ ಟೀಚರ್ ಆಗಲಿ, ಬರ್ರಿ ಟೀಚರ್ ಆಗಲಿ, ಕಲಿಸ್ಕೊಡಿ ಕಲಿಸ್ಕೊಡಿ. ಯಾಕಂದ್ರ ಒಬ್ಬ ವ್ಯಕ್ತಿ ಟೀಚರ್ ಆಗಿ ಸಾವಿರ ಮಂದಿಗೆ ಲಕ್ಷ ಮಂದಿಗೆ ಕಲಿಸ್ಬೋದು. ಆದ್ರೆ ಕೇವಲ ನೀವು ಒಬ್ಬರೇ ಕಲ್ತು ನಿಮ್ಮಷ್ಟಕ್ಕೆ ಇಟ್ಕೊಂಡ್ರೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರನ್ನು ಟೀಚರ್ ಆಗ್ಬೇಕು, ಪ್ರತಿಯೊಬ್ಬರಿಗೂ ಇನ್ನೊಬ್ರಿಗೆ ಕಲಿಸ್ಬೇಕು. ಅದೇ ಆಶೀರ್ವಾದ ನಮಗೆ ಸಿಗ್ತಾ ಇದೆ. ಯಾಕಂದ್ರೆ ಈಗ ಮೂವತ್ತೈದು ವರ್ಷ ಆತ್ ನಾ ಕೋಚಿಂಗ್ ಮಾಡ್ತಾ ಇದ್ದೇನೆ, ಕೇವಲ ಹದಿನೈದು ವರ್ಷ.
ಚುಕ್ಕೆ ಆಗ್ಲಿ ಏನಾದ್ರೂ ವ್ಯತ್ಯಾಸ ಭಗವಂತ ಮಾಡ್ಯಾನ. ಡಿ ಎನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಈ ತರ ಆ ತಂಬಂತೂ ಒಬ್ರದೊಬ್ರು ಸೇರಂಗೆ ಇಲ್ಲ. ಎಂಟುನೂರು ಕೋಟಿ ಜನರದು ಡಿಸೈನ್ ಬೇರೆ ಬೇರೆ ಮಾಡ್ಯಾನ ಆ ಭಗವಂತ. ಅಂದ್ರೆ ಏನ್ ಗೊತ್ತಾ, ನಾವ್ ಎಲ್ರೂ ಕೊಹಿನೂರ್ಗಳು.
ಪ್ರತಿಯೊಬ್ರು ಕೊಹಿನೂರಾಗಿನೇ ಹುಟ್ಟಿದ್ದು. ಆದ್ರೆ ನಮ್ ಬೆಲೆ ನಮ್ಗ್ ಗೊತ್ತಿಲ್ಲ. ಅದು ಯಾವಾಗ ಗೊತ್ತಾಗತ್ತೆ? ಯೋಗಕ್ ಬಂದ್ರೆ. ಯೋಗಕ್ ಬಂದ್ರೆ, ಯೋಗದ ಅಭ್ಯಾಸ ಮಾಡಿದ್ರೆ ನಮ್ ಶಕ್ತಿ ಏನು, ನಮ್ ಜವಾಬ್ದಾರಿ ಏನು, ನಮ್ ಡ್ಯೂಟಿ ಏನು, ನಮ್ ಧರ್ಮ ಏನು, ನಮ್ಮ ಕಾಯಕ ಏನು ಅಂತ ಹೇಳಿ ನಮ್ಗೆ ಗೊತ್ತಾಗತ್ತೆ. ನೀವು ನೋಡ್ತೀರಿ.